ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಈಗಾಗಲೇ ಏನು ದರ್ಶನ್ ಅವರು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಈ ವಿಚಾರವಾಗಿ ಮಾತನಾಡಲಿಕ್ಕೆ ದರ್ಶನ್ ಅವರ ಸಹೋದರಿಯ ಗಂಡ ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಸರ್, ಇವತ್ತು ದರ್ಶನ್ ಅವರು ಆರೋಪಿಯಾಗಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಎಲ್ಲ ಪ್ರಕರಣದ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಸರ್, ಈ ಪ್ರಕರಣ ಆಗಿರೋದು ನಮಗೂ ಬೇಜಾರು ತ ತರೋಂಥ ಸಂಗ ಸಂಗತಿನೇ. ಆ್ಯಕ್ಚುಲಿ ಅವರು ಎಂಥ ಮನುಷ್ಯ ಅಂದರೆ, ಅವ್ರು ಆ್ಯಕ್ಚುಲಿ ಎಲ್ಲ ಏನು ಅವರು ಸಂಪಾದನೆ ಮಾಡೋಷ್ಟು ಎಷ್ಟೇ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದರು, ಅದರಲ್ಲಿ ಮುಕ್ಕಾಲೆಲ್ಲ ಸಮಾಜ ಸೇವೆ, ಈ ಅನಾಥಾಶ್ರಮ ಇಂಥದಕ್ಕೆ ಮಾಡ್ತಾಯಿದ್ದಾರೆ ಸರ್. ಅವ್ರು ಏನೇ ಮಾಡಲಿ ಸ್ವಲ್ಪ ಅವ್ರನ್ನ ಶಾಂತವಾಗಿದ್ದರೂ ಅವ್ರನ್ನ ಶಾಂತವಾಗಿರೋಕೆ ಬಿಡೋದಿಲ್ಲ. ಏನಾದರೂ ಒಂದೊಂದು ಕಿರಿಕಿರಿ ಕಿರಿಕಿರಿ ಮಾಡಿ ಅವ್ರಿಗೆ ಸ್ವಲ್ಪ ಅವ್ರಿಗೆ ಕೋಪ ಬರೋಂಗೆ ಮಾಡ್ತಾರೆ. ಆದರೆ ಅಷ್ಟೆಲ್ಲ ಆಗಿನೂ ಇಷ್ಟು ಜನ ಫ್ಯಾನ್ ಫಾಲೋಯಿಂಗ್ ಇದೆ ಅಂದರೆ ಅವ್ರು ಮಾಡೋ ಒಳ್ಳೆ ಕೆಲಸಗಳು, ಅವ್ರಿಗಿರೋ ಒಳ್ಳೆತನ ಅದನ್ನೇ ಅವ್ರನ್ನ ಕಾಪಾಡ್ತಾ ಇದೆ. ಅಂದರೆ ಅವ್ರಿಗಿದೆ ಒಳ್ಳೆಯ ಗುಣ. ಯಾಕೆಂದರೆ ಮೊದಲಿಂದ ನಾವು ನೋಡ್ತಾ ಇದ್ದೀವಲ್ಲ, ಮನೇಲೂ ಅಷ್ಟೇ ಎಷ್ಟು ಹಂಬಲಾಗಿರ್ತಾರೆ, ಆ ಗುಣಗಳೇ ಅವ್ರನ್ನ ಕಾಪಾಡೋದು. ಆಮೇಲೆ ಒಳ್ಳೆತನ ಅನ್ನೋದು ತುಂಬ ಇದೆ, ತುಂಬ ಹೆಲ್ಪಿಂಗ್ ನೇಚರ್, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ ಸರ್. ಅಷ್ಟಿಲ್ಲದೆ ಜನ ಅವ್ರನ್ನ ಇಷ್ಟಪಡೋದಿಲ್ಲ. ಆಮೇಲೆ ಫ್ಯಾನ್ಸ್ಗಳು ಇಷ್ಟು ಈ ಮಟ್ಟಕ್ಕೆ ಫ್ಯಾನ್ ಫಾಲೋಯಿಂಗ್ಸ್ ಇರೋದಿಲ್ಲ ಯಾರು.
ಸರಿ.